ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನಗಳಲ್ಲಿ ಈ ರೀತಿಯಾದ ಡ್ರೆಸ್ಗಳನ್ನು ಹಾಕೊಳ್ಳೋದಕ್ಕೆ ಯಾವ ಹೆಣ್ಮಕ್ಳಿಗೆ ಆಸೆ ಇರೋಲ್ಲ ಹೇಳಿ? ಇಂತಹ ಡಿಸೈನರ್ ವೇರ್ಗಳನ್ನು ರೆಡಿ ಮಾಡಿದ್ದು ಯಾರೋ ಒಬ್ಬ ದೊಡ್ಡ ಡಿಸೈನರ್ ಅಂತ ಏನಾದ್ರು ನೀವು ಅಂದ್ಕೊಂಡಿದ್ರೆ ನಿಮ್ಮ ಊಹೆ ನಿಜ. Karnataka press club council ನ ತನ್ನ ಸಾಮಾಜಿಕ ಸೇವೆಯಲ್ಲಿ ಗೋಲ್ಡನ್ ವೇರ್ ಸಹಯೋಗದೊಂದಿಗೆ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಫ್ಯಾಷನ್ ಡಿಸೈನಿಂಗ್ ಕೋರ್ಸನ್ನು ವಿಜಯನಗರದ ಪಟ್ಟೆಗಾರ್ಪಾಳ್ಯ ಮೇನ್ ರೋಡ್ನಲ್ಲಿರ್ತಕ್ಕಂತಹ ಗೋಲ್ಡನ್ ವೇರ್ ಆಫೀಸ್ನಲ್ಲಿ ಹೇಳ್ಕೊಡ್ಲಾಗ್ತಾ ಇದೆ. ಫೀಸ್ ಡೊನೇಷನ್ ಅನ್ನೋ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿಗಳನ್ನು ವಸೂಲಿ ಮಾಡ್ತಕ್ಕಂತಹ ಇಂತಹ ದಿನಗಳಲ್ಲಿ ಇವತ್ತು ಉಚಿತವಾಗಿ ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿ ತನ್ನದೇ ಆದ ಒಂದು ಸ್ವಂತ ಉದ್ಯಮ ಶುರು ಮಾಡಲು ಸಹಕಾರ ನೀಡುತ್ತಿರುವ ಶ್ರೀಯುತ ಶಿವಕುಮಾರ್ Nagara navile ಅವರಿಗೆ ನಾವು ಈ ಮೂಲಕ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಫ್ಯಾಷನ್ ಡಿಸೈನಿಂಗಲ್ಲಿ ಆಸಕ್ತಿ ಇರೋ ಹೆಣ್ಣು ಮಕ್ಕಳು ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಈ ವಿಚಾರ ಹೆಚ್ಚು ಜನರಿಗೆ ತಲುಪಿ ಅವಶ್ಯಕತೆ ಇರೋರಿಗೆ ಈ ಕಾರ್ಯಕ್ರಮ ಬಳಕೆ ಆಗ್ಬೇಕು ಅನ್ನೋದು ನನ್ನ ಆಶಯ. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ತಕ್ಕಂತಹ ಫೋನ್ ನಂಬರ್ಗೆ ಫೋನ್ ಮಾಡಿ ವಿಚಾರ ತಿಳ್ಕೊಳ್ಳಿ. ಈ ವಿಚಾರನ ಕರ್ನಾಟಕದಾದ್ಯಂತ ತಲುಪಿಸೋ ಜವಾಬ್ದಾರಿ.